ಕಗ್ಗದ ಹೆಸರು ಪರಮಸಿದ್ಧಿ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ನೂರು ವರ್ಷಗಳ ಅಂತರ ಏನಿದೆ, ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನವನ್ನು ನಡೆಸಿ ನೂರು ವರ್ಷ ಆಯಿತು ಅಂತ. ಸೊ ಗಾಂಧೀಜಿಯವರು ಅಂದ ತಕ್ಷಣ ಸ್ವತಂತ್ರಕ್ಕೋಸ್ಕರ ಅವರು ಪಟ್ಟಂತಹ ಪರಿಶ್ರಮ ನಮ್ಮ ಎಲ್ರಿಗೂ ಕೂಡ ತಿಳಿದಿದೆ. ಅಂದರೆ ಸ್ವತಂತ್ರದ ಫಲ ಏನು ಅನ್ನೋದು ಡಿ ವಿ ಜಿ ಅದ್ರ ಬಗ್ಗೆ ಅದಕ್ಕೊಂದು ರೀತಿ ಉತ್ತರವನ್ನು ಕೊಡೋದಕ್ಕೆ ಹೊರಟಿದ್ದಾರೆ. ಪುರುಷ ಸ್ವತಂತ್ರತೆಯ ಪುರುಷ ಸ್ವತಂತ್ರತೆಯ ಪರಮಸಿದ್ಧಿಯದೇನು? ಪುರುಷನ ಈ ಸ್ವತಂತ್ರದ ಪರಮಸಿದ್ಧಿ ಏನು? ಧರಣಿಗನುದಿನ ರಕ್ತಾಭಿ ರಕ್ತಾಭಿಷೇಚನೆಯೇ. ಅಂದರೆ ಧರಣಿಗೆ ಮಾನವನ ಸ್ವತಂತ್ರಕ್ಕೆ ದೊರಕುವ ಅಪೂರ್ವ ಫಲ ಯಾವುದು ಅನ್ನುವಂತಹ ಪ್ರಶ್ನೆ ಮುಂದಿಡ್ತಾ ಇದ್ದಾರೆ. ಸೊ ನಾವೆಲ್ಲರೂ ಕೂಡ ಸ್ವತಂತ್ರ ಬೇಕು ಅಂತ ಹೋರಾಡ್ತೀವಿ ಮತ್ತು ಹಾರಾಡ್ತೀವಿ. ಆದರೆ ಸ್ವತಂತ್ರ ಬಂದಾಗ ಅದರಿಂದ ನಾವು ಪಡೆದುಕೊಂಡ ಫಲ ಯಾವುದು ಅಂತ ಅಂದರೆ ಅದು ನಿತ್ಯ ಭೂದೇವಿಗೆ ನೆತ್ತರಿನ ಅಭಿಷೇಕ ಮಾಡುವುದೇ ರಕ್ತಾಭಿಷೇಚನೆಯೇ. ಭೂದೇವಿಗೆ ಪ್ರತಿದಿನ ರಕ್ತಾಭಿಷೇಕ ಮಾಡ್ತಿರಲ್ಲ, ಅದು ಈ ಸ್ವತಂತ್ರದ ಫಲನ. ಅಂದರೆ ನಾವು ತುಂಬ ಸಲ ಏನು ಮಾಡ್ತೇವೆ, ಸೊ ಯಾವುದು ಕೂಡ ಮುಖ್ಯ ಆಗಲ್ಲ ಇಲ್ಲಿ ಕೊನೆಗೆ, ಅಥವಾ ಗಲಾಟೆಗಳು ಏನು ಹೇಳ್ತೀವಿ ಅಥವಾ ನೆತ್ತರನ್ನು ಹರಿಸ್ತೇವೆ, ನಮ್ಮ ಸ್ವಾರ್ಥ ಮುಖ್ಯ ಆಗ್ತಾ ಹೋಗುತ್ತೆ. ಅಂದರೆ ಕೊನೆಗೆ ಈ ಸ್ವತಂತ್ರ ಬಂದ ತಕ್ಷಣ ಮತ್ತೆ ನಮ್ಮಲ್ಲಿ ಕದಲ ಕದನ ಗಲಾಟೆ ಜಗಳಗಳು ಶುರುವಾಗಿ ರಕ್ತಾಭಿಷೇಕವಾಯಿತು. ಜೊತೆಗೆ ಖಡ್ಗವನ್ನು ಕರವಾಲವನ್ನು ಪುಷ್ಪ ಸರವೆಂದು ಸೆಳೆದಾಡೆ. ಕರ ಅಂದರೆ ಖಡ್ಗ, ಖಡ್ಗವನ್ನು ಪುಷ್ಪದ ಸರ ಅಂದರೆ ಹೂವಿನ ಹಾರ ಅಂತ ಬಳಸಿ ಅದನ್ನು ನೀವು ಉಪಯೋಗಿಸಿದ್ರೆ ಅದು ಎಂದಿಗೂ ಪರಿಮಳ ಕೊಡೋದಿಲ್ಲ ಅಂತ. ಅಂದರೆ ಯಾವುದರಿಂದ ಯಾವ್ದು ಏನನ್ನ ಅಪೇಕ್ಷಿಸಬೇಕೋ ಅದರಿಂದ ಅದನ್ನು ಮಾತ್ರ ಅಪೇಕ್ಷಿಸಬೇಕು. ಸ್ವಾತಂತ್ರ್ಯ ಬಂದಿರೋದು ನಮ್ಮೆಲ್ಲರ ಒಂದು ಪರಮಸಿದ್ಧಿಗೆ ವಿನಃ ಅದನ್ನು ಮತ್ತೊಂದು ಅದನ್ನು ಧ ಏನು ನಕಾರಾತ್ಮಕವಾಗಿ ಬಳಸಬಾರ್ದು ಅನ್ನೋದನ್ನ ಇಲ್ಲಿ ಸೂಚ್ಯವಾಗಿ ತಿಳಿಸಿದ್ದಾರೆ. ಜೊತೆಗೆ ಅಂದು ಅದು ಎಂದೂ ಪರಿಮಳವನ್ನು ಬೀರಲಾರದು. ಖಡ್ಗ ಹೂವಿನ ರೀತಿ ನೀವು ಬಳಸಿದ ಮಾತ್ರಕ್ಕೆ ಅದು ಪರಿಮಳ ಕೊಡೋದಿಲ್ಲ, ಖಡ್ಗ ಖಡ್ಗನೇ ಆಗಿರುತ್ತೆ ಅಂತ. ಅಂದರೆ ನೀವೀಗ ಬೆಂಕಿಯಿಂದ ಕೆಲವರು ಸಿಗರೇಟು ಹಚ್ಕೊಳ್ತಾರೆ, ಕೆಲವರು ಅದೇ ಬೆಂಕಿಯಿಂದ ಪೂಜೆನೂ ಮಾಡ್ತಾರೆ, ಕೆಲವರು ಮನೆಯೂ ಕೂಡ ಸುಡ್ತಾರೆ. ಅಂದರೆ ಬೆಂಕಿ ಒಂದೇ, ಆದರೆ ಅದನ್ನು ಯಾವ ರೀತಿ ಬಳಸ್ತೇವೆ, ನಮ್ಮ ಉದ್ದೇಶ ಏನಾಗಿರುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಹಾಗಾಗಿ ಸ್ವತಂತ್ರದ ಫಲ ಸುಖವಷ್ಟೇ. ಸ್ವತಂತ್ರ ಯಾಕೆ ಬಂತು ಮತ್ತು ಹೇಗೆ ಬಂತು ಅನ್ನೋದಕ್ಕಿಂತ ಮುಖ್ಯವಾಗಿ ನಾವು ಅದರ ಫಲವನ್ನು ಅನುಭವಿಸಬೇಕಾಗಿರೋದು ಒಳ್ಳೆಯ ಉದ್ದೇಶಕ್ಕೆ, ಸುಖವಾಗಿರೋದಕ್ಕೆ ಮಾತ್ರ. ಅದನ್ನು ಸಕಾರಾತ್ಮಕವಾಗಿ ಬಳಸೋಣ ಅಂತ ಡಿ ವಿ ಜಿ ಅವರು ಇದರಲ್ಲಿ ಹೇಳ್ತಾರೆ.